Sagara ನಗರದ ಬೆಳಲಮಕ್ಕಿ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ಪ್ರಾಥಮಿಕ ಶಾಲಾ ಮಕ್ಕಳ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಪರೀಕ್ಷೆಯ ಉದ್ದೇಶದ ಜೊತೆಗೆ ಮಕ್ಕಳಲ್ಲಿ ಆಸಕ್ತಿ ಇರೋ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡೋದು ಇಂದಿನ ಅಗತ್ಯವಾಗಿದೆ. ಪೋಷಕರು ತಮ್ಮ ಮಕ್ಕಳನ್ನು ಪುಸ್ತಕದ ಹುಳುವಾಗೇ ನೋಡಲು ಬಯಸ್ತಾರೆ. ಅದರಲ್ಲಿ ಉನ್ನತ ಸ್ಥಾನಕ್ಕೇರಲು ಶಿಕ್ಷಣ ಮುಖ್ಯ. ಜೊತೆಗೆ ಅದಕ್ಕೆ ಬೇಕಿರೋ ಮಾನಸಿಕ ಶಕ್ತಿಯನ್ನು ಸಾಂಸ್ಕೃತಿಕ ಚಟುವಟಿಕೆ ಒದಗಿಸಿದರೆ ದೈಹಿಕ ಸದೃಢತೆಯನ್ನು ಕ್ರೀಡಾ ವಿಭಾಗ ನೀಡುತ್ತೆ ಅನ್ನೋದು ಪೋಷಕರಿಗೂ ಅರಿವಿರಬೇಕು ಎಂದರು. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಸತೀಶ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ರು. ವೇದಿಕೆಯಲ್ಲಿ ಪ್ರಮುಖರಾದ ಗಣಪತಿ ಮಂಡಗಳಲೆ, ಮಾಲ್ತೇಶ್, ರವಿ ಲಿಂಗನಮಕ್ಕಿ, ಪಾಲಾಕ್ಷಪ್ಪ, ಚಂದ್ರಪ್ಪ ಕಲ್ಸೆ, ಭೂಮೇಶ್, ಚಿನ್ಮಯಿ ಮೊದಲಾದವರು ಇದ್ದರು. ಇಡೀ ದಿನ ತಾಲೂಕಿನ ವಿವಿಧ ಶಾಲೆಗಳ ಮಕ್ಕಳು ವೈವಿಧ್ಯಮಯ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದುಕೊಂಡರು. ನ್ಯೂಸ್ ಬ್ಯೂರೋ, Suddi Sahyadri.
ಸರ್ಕಾರದಲ್ಲಿ ಅಷ್ಟೊಂದು ಆಗದು ಹೋದ್ರೂ ಸಹ ಶೈಕ್ಷಣಿಕವಾಗಿ ಶಿಕ್ಷಣವನ್ನು ತುಂಬಾ ಚೆನ್ನಾಗಿ ನಾವು ಕೊಡ್ತೀವಿ. ಹಾಗಾಗಿ ಇವತ್ತು ಬಹಳ ಜನ ಇವತ್ತು ಸರ್ಕಾರಿ ಶಾಲೆಗಳಿಗೆ ಬರ್ತಾ ಇದ್ದಾರೆ. ಈಗ ಮುಂದಿನ ದಿವಸದಲ್ಲಿ ನಾವು KPSC ಶಾಲೆಗಳನ್ನ ಮಾಡಿ ಆ ಶಾಲೆಯನ್ನ ಒಂದುಗೂಡಿಸಿ 1ರಿಂದ 12ರವರೆಗೆ ಪೂರ್ತಿ ಮಕ್ಕಳಿಗೆ ಒಳ್ಳೆ ರೀತಿಯ ಶಿಕ್ಷಣ ಕೊಡ್ಬೇಕಂತ ರಾಜ್ಯ ಸರ್ಕಾರ ಈಗಾಗಲೇ ಗುರುತಿಸಿದೆ, ಈಗಾಗಲೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಶಿಕ್ಷಣವನ್ನ ಉತ್ತಮ ಶಿಕ್ಷಣ ಕೊಡಬೇಕು ಅನ್ನೋದು ಇವತ್ತು ಏನು ನಮ್ಮ ಗುರಿ ಇದೆ, ಅದನ್ನೆಲ್ಲ ಮಾಡ್ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗಿದೆ. ಖಂಡಿತ ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ತಂದೆ ತಾಯಿಗೆ ಹೇಳೋದಿಷ್ಟೇ, ಮನೆಯಿಂದ ಹೋಗ್ತಾರೆ, ಇಲ್ಲಿಂದ ಶಾಲೆಯಿಂದ ಹೋಗಿ ಮನೆ ಹೋಗ್ತಾರೆ ಮಕ್ಕಳು. ದಯವಿಟ್ಟು ತಂದೆ ತಾಯಿಗಳು ನೆನ್ಪಿಡ್ಕೋಬೇಕು. ಬಂದ ತಕ್ಷಣ ಮಕ್ಕಳಿಗೆ ಒಂಚೂರು ತಿಂಡಿ ಪಂಡಿ ಎಲ್ಲ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಅವ್ರ ಹತ್ರ ಚೆನ್ನಾಗಿ ಮಾತಾಡಿ ಆಮೇಲೆ ಅವರಿಗೆ ಒಂದು ಗಂಟೆ ಆಟ ಆಡಕ್ ಬಿಡ್ಬೇಕು. ಒಂದು ಗಂಟೆ ಅವ್ರಿಗೆ ಆಟ ಆಡಕ್ ಬಿಡ್ಬೇಕು ನೀವು. ಯಾಕೆ ಗೊತ್ತಾ, ಇಲ್ಲೂ ಪಾಠ ಕೇಳಿ ಮನೆಗೆ ಹೋದ ತಕ್ಷಣ ಪಾಠ ಕೇಳಕ್ ಹೋದ್ರೆ ಆ ಮಕ್ಕಳಿಗೆ ಟೆನ್ಷನ್ ಆಗ್ತದೆ. ಆ ಟೆನ್ಷನ್ ಫ್ರೀ ಆಗ್ಬೇಕಂದ್ರೆ ಶಾಲೆಯಿಂದ ಹೋದ ತಕ್ಷಣ ಏನೋ ಒಂದ್ ಸ್ವಲ್ಪ ತಿಂಡಿ ಕೊಟ್ಟು ಒಂದು ಗಂಟೆ ಬಿಟ್ಬಿಡ್ರಿ ಅವರಿಗೆ. ಒಂದು ಗಂಟೆ ಆಟ ಆಡ್ಕೊಂಡ್ ಬರ್ರಪ್ಪ ಅಂತ ಹೇಳಿ ಒಂದು ಗಂಟೆ ಕುಡಿದು ಕುಪ್ಪಳಿಸಿ ಅವ್ರು ಎಲ್ಲ ಮುಗಿಸಿ ಆಮೇಲೆ ನೀವು ಪಾಠ ಏನು ಟ್ಯೂಷನ್ ಹೇಳ್ಕೊಡ್ಬೇಕು, ಅವನು ಏನ್ ಹೇಳ್ಕೊಡ್ಬೇಕು ಅದನ್ನ ನೀವು ಮುಂದುವರ್ಸ್ಕೋಬೇಕು. ಯಾಕಂದ್ರೆ ಆ ಮಕ್ಕಳಿಗೆ ಫ್ರೀ ಬಿಡ್ಬೇಕು. ಯಾವಾಗ್ಲೂ ಇಲ್ಲಿ ನೋಡಿದ್ರೆ ಮಾಸ್ಟರ್ ಬಿಡೋದಿಲ್ಲ, ಅಲ್ಲಿ ನೋಡಿದ್ರೆ ಮನೆಯವರು ಮಗ ಪಕ್ಕದ ಮನೆ 90% ತಗೊಂಡ್ರೆ ಇವ 95 ತಗೋಬೇಕು. ಅವ್ನು ನೋಡೋ ಅವ್ನು 90 ತಗೊಂಡೆ, ನೀವು 95 ತಗೋಬೇಕು ಅನ್ನೋ ರೀತಿಯಲ್ಲಿ ಶಿಕ್ಷೆ ಕೊಡಬಾರ್ದು. ಅವ್ರು ಎಷ್ಟಾದ್ರೂ ಚೆನ್ನಾಗಿ ಓದೇ ಓದ್ತಾರೆ. ಏನ್ರ ಓದ್ತಾರಲ್ಲ ಅಂದ್ರ 1 ಗಂಟೆ.
ಶಿವಮೊಗ್ಗ ಜಿಲ್ಲೆಯ ಹಾಗೂ ಸಾಗರ ತಾಲೂಕಿನ ಪರಿಸರ ಗ್ರಾಮದ ಅಸ್ತಮಾ ಮತ್ತು ಒಬ್ಬಸ ವ್ಯಾಧಿಗ್ರಸ್ತರಿಗೆ ಶುಭವಾರ್ತೆಗಳು. ಕೆಮ್ಮು, ಮೂಗಿನಲ್ಲಿ ನೀರು ಬರುವುದು, ಗಂಟಲಿನಲ್ಲಿ ಕಫ ಈ ತರಹದ ವ್ಯಾಧಿಗಳಿಗೆ ಹೈದರಾಬಾದ್ನ ಪ್ರಸಿದ್ಧ ಮೀನಿನ ಔಷಧಿ, ಜೀವಂತ ಮೀನಿನ ಅಮೃತ ಸಮಾನ ದಿವ್ಯ ಔಷಧಿ ನೀಡಲಾಗುತ್ತಿದೆ ಹಾಗೂ ಸಸ್ಯಾಹಾರಿಗಳಿಗೆ ಬಾಳೆಹಣ್ಣಿನ ಮೂಳಿಗೆ ಕೊಡಲಾಗುವುದು. ಇದೇ ತಿಂಗಳ ನವೆಂಬರ್ 18ರ ಮಂಗಳವಾರ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಕೊಡಲಾಗುವುದು. ಸ್ಥಳ: ಶ್ರೀ ಗಣೇಶ್ ಲಾಡ್ಜ್, ಟಿಂಗರ್ ಬಾರ್ನ ಮೇಲೆ, ಬ್ಯಾಂಕ್ ಆಫ್ ಬರೋಡ ಎದುರುಗಡೆ, ಬಿಎಚ್ ರಸ್ತೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿವಮೊಗ್ಗ. ಮೊಬೈಲ್ ಸಂಖ್ಯೆ 08182224032 ಮತ್ತು 8187819995.
ಸಾಗರ ತಾಲೂಕಿನ ಕಲ್ಮನೆ ಶಾಲಾ ಆವರಣದಲ್ಲಿ ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಜನಸಂಪರ್ಕ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಗೋಪಾಲಕೃಷ್ಣ ಬೇಳೂರು ಕಾರ್ಯಕ್ರಮ ಉದ್ಘಾಟಿಸಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ತಹಸೀಲ್ದಾರ್ ರಶ್ಮಿ ಬಂದಿರೋ ಅರ್ಜಿಗಳ ವಿವರವನ್ನು ಸಭೆಗೆ ನೀಡಿದರು. ಪಂಚಾಯಿತಿ ವ್ಯಾಪ್ತಿಯ ನೂರಾರು ಸಾರ್ವಜನಿಕರು ಆಗಮಿಸಿ ತಮ್ಮ ಸಮಸ್ಯೆಗಳನ್ನು, ಆಗಬೇಕಿರೋ ಕೆಲಸಗಳನ್ನು ಶಾಸಕರ ಎದುರು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಕಚೇರಿಯಲ್ಲಿ ಜನರನ್ನು ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಅಲಿಸೋದು ಒಳ್ಳೆಯ ಕ್ರಮವಲ್ಲ. ಕೂಲಿ ಕೆಲಸ ಮಾಡೋರನ್ನು ಸೌಲಭ್ಯ ಕೊಡಿಸೋ ಸಲುವಾಗಿ ಹಲವು ಬಾರಿ ಹೀಗೆ ಕಚೇರಿ ಅಲಿಸಿದರೆ ಅವರ ದಿನಗೂಲಿಯನ್ನು ತಹಸೀಲ್ದಾರರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೇ ಕೊಡಬೇಕು. ಇಂತಹ ಸಂಸ್ಕೃತಿ ಬಿಟ್ಟು ಸಾರ್ವಜನಿಕ ಕೆಲಸವನ್ನು ಬೇಗ ಮಾಡೋ ಮನಸ್ಥಿತಿ ಬೆಳೆಸಿಕೊಳ್ಳಿ ಅಂತ ದಬಾಯಿಸಿದರು. ಅಲ್ಲದೆ ಜನಸಂಪರ್ಕ ಸಭೆಯಲ್ಲಿ ಬಂದಿರೋ ಅರ್ಜಿಗಳನ್ನು 15 ದಿನದಲ್ಲಿ ವಿಲೇವಾರಿ ಮಾಡುವಂತೆಯೂ ಅವರು ಸೂಚನೆ ನೀಡಿದರು. ಖಾತೆ ಬದಲಾವಣೆ, ಪೌತಿ ಖಾತೆ, 94C ಹೀಗೆ ಭೂಮಿಗೆ ಸಂಬಂಧಪಟ್ಟ ನೂರಾರು ಅರ್ಜಿಗಳು ಬಂದಿವೆ. ಈ ಸಭೆಯಲ್ಲಿ 1235 ಅರ್ಜಿ ಬಂದಿದ್ದು ಅವುಗಳ ಪರಿಶೀಲನೆ ನಡೆದಿದೆ. ಶೀಘ್ರದಲ್ಲಿ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುತ್ತೆ. ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಕೆಲವು ಭಾಗದಲ್ಲಿ ಜಂಟಿ ಸರ್ವೆ ನಡೆಸಿ ಜನರಿಗೆ ಹಕ್ಕುಪತ್ರ ನೀಡುವ ಸಂಬಂಧ ಗಮನಹರಿಸಲಾಗುತ್ತೆ ಅಂತ ವಿವರಣೆ ನೀಡಿದರು. ಶಾಸಕರಿಂದ ಸಿಕ್ತು ಔಷಧಿಗೆ ಸಹಕಾರದ ಭರವಸೆ. ಕಲ್ಮನೆ ಭಾಗದ ವಿಶೇಷ ಚೇತನ ಮಹಿಳೆಯೊಬ್ಬರು ಸಭೆಯಲ್ಲಿ ಮನೆ ಮುರಿದು ವರ್ಷವಾಯಿತು, ಪರಿಹಾರ ಮಾತ್ರ ಸಿಕ್ಕಿಲ್ಲ, ಗೃಹಲಕ್ಷ್ಮಿ ಹಣ ಮನೆ ನಿರ್ವಹಣೆಗೆ ಸಾಕಾಗುತ್ತೆ, ಆದರೆ ಔಷಧಿ ಮಾತ್ರೆ ಖರೀದಿಗೆ ಕಷ್ಟವಾಗ್ತಿದೆ ಅಂತ ಅಳಲು ತೋಡಿಕೊಂಡ್ರು. ಇದಕ್ಕೆ ಸ್ಪಂದಿಸಿದ ಶಾಸಕ ಬೇಳೂರು, ಪ್ರತಿ ತಿಂಗಳು ನಿಮ್ಮ ಮಾತ್ರೆಗೆ ಅಗತ್ಯವಿರೋ ಹಣವನ್ನು ನಾನು ಕೊಡ್ತೀನಿ, ಅಧಿಕಾರಿಗಳು ಮನೆಗೆ ಪರಿಹಾರ ಕೊಡಿಸೋ ಕೆಲಸವನ್ನು ಶೀಘ್ರದಲ್ಲಿ ಮಾಡಿಕೊಡಬೇಕು ಅಂತ ಹೇಳಿದರು. ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ತಹಶೀಲ್ದಾರ್ ರಶ್ಮಿ, ಕಾರ್ಯನಿರ್ವಾಹಕ ಅಧಿಕಾರಿ ಶಿವಪ್ರಕಾಶ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ BR Jayanth, Kalmane panchayat ಅಧ್ಯಕ್ಷ ಅಮರ್ನಾಥ್, ಉಪಾಧ್ಯಕ್ಷೆ ಸಂಧ್ಯಾ ಗಣಪತಿ, ಸದಸ್ಯರಾದ ಸುರೇಶ್ ಗೌಡ, ನಾಗರಾಜ್, ಮಹಾಬಲೇಶ್ವರ, ಜಯಪ್ರಕಾಶ್ ಮೊದಲಾದವರಿದ್ದರು. ಕಂದಾಯ, ಅರಣ್ಯ, ವಿದ್ಯುತ್, ಜೆಜೆಎಂ, ಸಮಾಜ ಕಲ್ಯಾಣ ಹೀಗೆ ಹತ್ತಾರು ಇಲಾಖಾ ಪ್ರಮುಖರು ಸಭೆಯಲ್ಲಿದ್ದರು. ನ್ಯೂಸ್ ಬ್ಯೂರೋ, Suddi Sahyadri.
ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಮತ್ತೆ ಅದೇ ರಿಪೀಟ್ ಆಗುತ್ತೆ, ಅದೇ ಓಡಾಡಂಗೆ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತೀವಿ?
ಇಲ್ಲ, ಇದು ಏನಾಗಿದೆ ಇವತ್ತು ಜನಸಂಪರ್ಕ ಸಭೆಯಲ್ಲಿ ಪಾಪ ಒಂದೊಂದ ಬಹಳಷ್ಟು ಜನರಿಗೆ ಹಕ್ಕು ಸಿಗಬೇಕು, ಅವರ ಅಹವಾಲುಗಳನ್ನ ಕೇಳಕ್ಕೆ ಬಂದಿರುವಂಥದ್ದು. ಜೊತೆಗೆ ಏನಾಗಿದೆ ಅವ್ರಿಗೆ ಗೊತ್ತಿಲ್ಲ, ಬಹಳ ಜನ ಅರ್ಜಿ ಹಾಕಿರ್ತಾರೆ, ಅಲ್ಲಿ ಕಾನ್ ಅಂತ ಇರುತ್ತೆ, ಫಾರೆಸ್ಟ್ ಇರುತ್ತದೆ, ಅದು ಅವೆಲ್ಲ ಏನಾಗುತ್ತೆ ಕೊಡ್ಲಿಕ್ಕೆ ಬರೋದಿಲ್ಲ. ಇವತ್ತು ಸರ್ಕಾರ ಏನ್ ಮಾಡಿದ್ರಂತೆ, ನಮಗೆ ಜಂಟಿ ಸರ್ವೆ ಹಾಕಿದ ಮೇಲೆ ಇವತ್ತು ಅದರಲ್ಲಿ ಕಾನು ಅಥವಾ ಗೋಮಾಳನು ಅಥವಾ ಫಾರೆಸ್ಟ್ ಅನ್ನೋದು ಬರ್ಲಿಕ್ಕೆ ನಾವು ಇವತ್ತು ನಿಗದಿಪಡಿಸಕ್ಕೆ ಅವಕಾಶ ಇದೆ. ಆ ಸರ್ವೆ ಆಗುವವರೆಗೆ ನಾವು ಇಲ್ಲಿವರೆಗೆ ಸರ್ವೆ ಆಗ್ಲಿಲ್ಲ. ಯಾಕಂದ್ರೆ ಸರ್ವೆ ಹಾಕಿದ ಮೇಲೆ ಒಂದು ವರ್ಷ ಆಯ್ತು. ನಮಗೆ ಈ ಶರಾವತಿ ಮುಳುಗಡೆ ಅಂತೂ ಅರ್ಜೆಂಟ್ ಇತ್ತು, ಸುಪ್ರೀಂ ಕೋರ್ಟ್ ಆದೇಶ ಬಂದಿತ್ತು ಸರ್ವೆ ಮಾಡ್ಬೇಕಂತ. ಆ ಸರ್ವೆ ಮಾಡೋದಕ್ಕೋಸ್ಕರ ಎಲ್ಲ ನಮ್ಮ ಸರ್ವೇರೆಲ್ಲ ಅಲ್ಲಿ ಹೋಗ್ಬಿಟ್ರು, ಮಾಡ್ಲಿಕ್ಕೆ ಹೋದ್ರು. ಹಾಗಾಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ಅದು ಸರ್ವೆ ಈಗ ಶುರು ಮಾಡಿದ್ದಾರೆ. ಅಲ್ಲಿಂದ ಈಗ ಎಲ್ಲ ಕಡೆ ಸರ್ವೆ ಆದ್ಮೇಲೆ ಇವ್ರಿಗೆ ಹಕ್ಕು ಸಿಗ್ಲಿಕ್ಕೆ ಆಗುತ್ತೋ ಇಲ್ಲ ಅನ್ನೋದು ನಾವು ಪಕ್ಕ ಕೊಡ್ಬೋದು, ಬಿಟ್ರೆ ಮತ್ತೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ತುಂಬ ವರ್ಷಗಳಿಂದ ಪೌತಿ ಖಾತೆಗಳು ಬಾಕಿ ಉಳಿದಿದೆ, ತಿರುಗ್ತಾ ಇದ್ದಾರೆ ಜನ.
ಈಗ ಅದೇನಲ್ಲ, ನಮ್ಮ ಭೌತಿಕ ಖಾತೆನೇ ಸರ್ಕಾರ ಭಾರಿ ನಮ್ಮಲ್ಲಿರುವಂತದ ಚರ್ಚೆಯನ್ನ ಬಗೆಹರಿಸೋಕ್ಕಾಗಿ ವಿಶೇಷವಾದಂತ ಈ ಪಾವತಿ ಮಾಡಿದ್ದಾರೆ ಈಗ.
2019ರಿಂದಲೂ ಇದೆ ಪೌತಿ ಆಂದೋಲನ ಕೂಡ ಮಾಡ್ತಾ ಇದ್ದಾರೆ ಸರ್.
ಹಾಗಾಗಿ ಯಾವುದೇ ಸಮಸ್ಯೆ ಆಗ್ಲಿಕ್ಕಿಲ್ಲ ಇನ್ಮೇಲೆ. ಅದಕ್ಕಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ಕಂದಾಯ ಸಚಿವರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ರೈತರಿಗೆ, ಜನರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ.
ಸರ್, ಇಲ್ಲಿವರೆಗೆ ಪೌತಿ ಆಂದೋಲನದಲ್ಲಿ ಎಷ್ಟು ಅರ್ಜಿ ಬಂದಿದೆ, ಎಷ್ಟು ಕ್ಲಿಯರ್ ಆಗಿದೆ ಕೇಳಿ ಸರ್.
ಸರ್ ಈಗ ದೀಪು, ಒಂದು ನಿಮಿಷ ಇರು.
1235 ಅರ್ಜಿ ಬಂದಿದೆ. ಎಲ್ಲ ಕ್ಲಿಯರ್ ಆಗಿದೆ, ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲವೂ ಕ್ಲಿಯರ್ ಆಗಿದೆ.
ಸರ್, ಇನ್ ಮುಂದೆ ಪ್ರತಿ ಗ್ರಾಮ ಪಂಚಾಯತಿಲಿ ಮಾಡ್ತೀರಾ ಸರ್ ಈ ತರ?
ಈಗ ಹೌದು, ನಾನು ಬಹಳಷ್ಟು ಅಂದ್ರೆ ಈ ಕಲ್ಮನೆ ಪಂಚಾಯತ್ಗೆ ಮಾಡಿದ್ದೆ. ಯಾಕಂದ್ರೆ ಇಲ್ಲ ಸ್ವಲ್ಪ ಕೂಲಿ ಕಾರ್ಮಿಕರು, ಇತರರು, ಬಡವರೆಲ್ಲ ಇರೋದ್ರಿಂದ ಪಾಪ ಅವ್ರಿಗೆ ಏನಾದ್ರು ಹಕ್ಕು ಸಿಗ್ಬೇಕಾಗುತ್ತ ಅಂತ ಹೇಳಿ ಇವತ್ತು ಕಲ್ಮನೆ ಪಂಚಾಯತ್ಗೆ ಹಾಕೊಂಡಿದ್ದೀನಿ. ಪಾಪ ಎಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಆ ಜನಸಾಮಾನ್ಯರಿಗೆ ಸ್ವಲ್ಪ ಆದ್ರೂ ಒಂದಿಷ್ಟು ಅವ್ರಿಗೇನಾದ್ರು ಅಹವಾಲುಗಳಿಗೆ ಸ್ವೀಕಾರ ಮಾಡಬೇಕು, ಅವ್ರಿಗೇನಾದ್ರು ಹಕ್ಕು ಕೊಡ್ಬೇಕು ಅನ್ನೋದು ಉದ್ದೇಶದಿಂದ ಮಾಡಿದ್ದೀನಿ. ಅಲ್ಲಿಂದ ಒಂದು ನಾಲ್ಕೈದು ಪಂಚಾಯತ್ಗೆ ಪಾಪ ಬಡವರು ಬಹಳ ಇರೋದ್ರಿಂದ ಅಲ್ಲಿ ಜಾಸ್ತಿ ಕೊಡ್ತೀನಿ, ಆಮೇಲೆ ಹೋಬಳಿ ಮಟ್ಟದಲ್ಲಿ ಮಾಡ್ತೀನಿ.
ಸರ್, ಈಗ ಮುಖ್ಯವಾಗಿ ಹಕ್ಕುಪತ್ರದ ಸಮಸ್ಯೆ ಹೆಚ್ಚಿನದಾಗಿ ಕಾಣ್ತಾ ಇದೆ. ಈಗ ಜನ ಎಲ್ಲ ಕೇಳ್ತಾ ಇರೋದೇ ಹಕ್ಕುಪತ್ರ.
ಏನಾಗಿದೆ, ಹಕ್ಕುಪತ್ರ ಕಾಗೋಡು ಸಾಹೇಬ್ರು ಬೇಕಾದ್ರೆ ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ.
ಮತ್ತೆ.
ಆದ್ರೆ ಇವತ್ತಿನ ಕಾನೂನಿನ ಅಡೆತಡೆ ಬಹಳ ಇದೆ. ಇವತ್ತು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಅಥವಾ ಕಾನೂನು ಏನಿದೆ ಇವತ್ತೆಲ್ಲ ಇದಾವಲ್ಲ, ಹಾಗಾಗಿ ಬಹಳ ಕಷ್ಟ ಇದೆ. ಆ ಕಾಲದಲ್ಲಿ ಯಾವುದೇ ಒಂದು ದಟ್ಟ ಅರಣ್ಯದಲ್ಲೂ ಸಹ ಹಕ್ಕುಪತ್ರ ಕೊಡ್ಲಿಕ್ಕೆ ಆ ಕಾಲ ಇತ್ತು. ಆದ್ರೆ ಸುಪ್ರೀಂ ಕೋರ್ಟು, ಹೈಕೋರ್ಟ್ ಆದೇಶಗಳೆಲ್ಲ ಬಂದ ಮೇಲೆ ನಾವು ಅಧಿಕಾರಿಗಳು ನಾವು ಯಾರು ಏನೂ ಮಾಡೋಕ್ಕಾಗ್ತಿಲ್ಲ ಅನ್ನೋ ಪರಿಸ್ಥಿತಿ ಬಂದೋಗಿದೆ. ಗ್ರಾಮ ಪಂಚಾಯತಿಗೆ ಒಂದು ಹಕ್ಕುಪತ್ರ ಕೊಡ್ಲಿಕ್ಕೂ ಅಧ್ಯಕ್ಷರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಪರಿಸ್ಥಿತಿ ಆ ಥರ ಆಗಿದೆ. ಅವೆಲ್ಲವನ್ನ ಪರಿಗಣಿಸಿನೇ ನಾವು ಇವತ್ತು ಜನರಿಗೆ ಕೊಡುವಂಥದ್ದಾಗಿದ್ರಿಂದ ಕೊಡಕ್ಕಾಗಲ್ಲ. ಅಷ್ಟು ಬಿಟ್ರೆ ನೇರವಾಗಿ ಅವ್ರದ್ದು ಕರೆಕ್ಟಾಗಿ ಇದ್ಬಿಟ್ರೆ ನಾವು ಇಟ್ಕೊಳ್ಳೋದೇ ಇಲ್ಲ. ರೆವಿನ್ಯೂ ಜಾಗ ಆಗಿ ಪಕ್ಕ ಇದ್ಬಿಟ್ರೆ ಟಕ್ಕಂತ ಕೊಟ್ಬಿಡ್ತೇವೆ, ನಾವೇನು ಅವ್ರಿಗೆ ಇದು ಮಾಡಕ್ ಹೋಗೋದಿಲ್ಲ. ಹಾಗಾಗಿ ಇವೆಲ್ಲ ಸಮಸ್ಯೆ ಇದೆ ಬಿಟ್ರೆ ಬೇರೆ ಏನಿಲ್ಲ.
Neela's Cafe.
ನಮ್ಮ ಸಾಗರದಲ್ಲಿ ಶುದ್ಧ ಸಸ್ಯಾಹಾರಿ ಊಟ ಮತ್ತು ಉಪಹಾರಕ್ಕಾಗಿ ಒಮ್ಮೆ ಭೇಟಿ ಕೊಡಿ. ನಮ್ಮಲ್ಲಿ ವಿಶೇಷವಾಗಿ ಶುಭ ಸಮಾರಂಭಗಳಿಗೆ ಕ್ಯಾಂಟ್ರಿಂಗ್ ವ್ಯವಸ್ಥೆ ಮಾಡಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ ನೀಲಾಸ್ ಕೆಫೆ, ಸಾಗರ. ನೀಲಾಸ್ ಕೆಫೆ, ಅಶೋಕ್ ರಸ್ತೆ, ಆಕ್ಸಿಸ್ ಬ್ಯಾಂಕ್ ಪಕ್ಕ, ಸಾಗರ.
ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಸೊರಬ ತಾಲೂಕಿನ ಆನವಟ್ಟಿಯ ಜನದನಿ ಸಂಸ್ಥೆಯವರು ಆನವಟ್ಟಿ ಸಾಂಸ್ಕೃತಿಕ ಉತ್ಸವ ಮತ್ತು ಜನದನಿ ಕರ್ನಾಟಕ ರತ್ನ ಪ್ರಶಸ್ತಿ ಕಾರ್ಯಕ್ರಮವನ್ನು ನವೆಂಬರ್ 15ರ ಶನಿವಾರದಂದು ನಡೆಸಲಿದ್ದಾರೆ. ವಿಶ್ವಭಾರತಿ ಶಾಲಾ ಆವರಣದಲ್ಲಿ ನಡೆಯೋ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ವರಿಗೆ ಸನ್ಮಾನ ನಡೆಯಲಿದೆ. ಮಕ್ಕಳಿಗೆ ಚಿತ್ರಕಲಾ ಮತ್ತು ನನ್ನ ಭಾಷೆ ನನ್ನ ಹೆಮ್ಮೆ ಪ್ರಬಂಧ ಸ್ಪರ್ಧೆ, ಸಂಗೀತ, ನೃತ್ಯ, ವೇಷಭೂಷಣ ಸ್ಪರ್ಧೆ, ಕ್ರಿಕೆಟ್ ಪಂದ್ಯಾವಳಿ ವಿಜೇತರಿಗೆ ಬಹುಮಾನ ವಿತರಣೆ ನಡೆಯಲಿದೆ. ಕಲಾಕಾರ ಮತ್ತು ಬಾಲಾಜಿ ನೃತ್ಯ ಶಾಲೆ ಹಾಗೂ ಸ್ಥಳೀಯ ಶಾಲಾ ಮಕ್ಕಳಿಂದ ನೃತ್ಯ ಪ್ರದರ್ಶನ ಇರಲಿದೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ನಟ ನಟಿಯರಿಂದ ಮನರಂಜನಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ತಾಲೂಕಿನ ಹಲವು ಸಂಘ ಸಂಸ್ಥೆಗಳು ರಾಜ್ಯಮಟ್ಟದ ರಜೋತ್ಸವ ಸಮಾರಂಭಕ್ಕೆ ಸಹಕಾರ ನೀಡಿವೆ.